ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿಕಾಸ್ ಇದ್ದಾರೆ. ವಿಕಾಸ್, ಹೇಳಿ, ಏನು ಈ ಸಲ ವಿಭಿನ್ನವಾಗಿ ದಾಳಿ ಮಾಡಿರೋದು ಈ IT ಅಧಿಕಾರಿಗಳು? ಈ ದಾಳಿಯ ಕುರಿತು ಇನ್ನಷ್ಟು ಡೀಟೇಲ್ಸ್ ಕೊಡಿ ವಿಕಾಸ್.
ಎಸ್ ಪ್ರಮೋದನೆ, ಇವತ್ತು ಬೆಳ್ಳಂಬೆಳಿಗ್ಗೆ 6 ಗಂಟೆ ಸುಮಾರಿಗೆನೆ ಮುಂಬೈ ಮತ್ತು ಚೆನ್ನೈ ಎಲ್ಲ ಕಡೆಯಿಂದ ಬಂದಿದ್ದಂತಹ ಅಧಿಕಾರಿಗಳು ಸುಮಾರು 30ಕ್ಕೂ ಹೆಚ್ಚು ಕಡೆ ರೇಡ್ ಅನ್ನ ಮಾಡಿರುವಂತದ್ದು. ಮಂಡ್ಯ, ಮೈಸೂರು, ಬೆಂಗಳೂರು ಸೇರಿದಂತೆ ಹಲವು ಕಡೆ ಈಗ ದಾಳಿಯನ್ನ ನಡೆಸಿರುವಂತದ್ದು. ಈ ಒಂದು ಏನು ಆಸ್ತಿ ತೆರಿಗೆ ಏನಿದಾವೆ, ತೆರಿಗೆ ಕಟ್ಟುವಂತಹ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳು, ಹಲವು ವಿಚಾರಗಳ ಬಗ್ಗೆ ಮಾಹಿತಿ ಸಿಕ್ಕ ಹಿನ್ನೆಲೆ ಖಚಿತ ಮಾಹಿತಿಯನ್ನ ಆಧರಿಸಿ ಒಂದು ಬಿಗ್ ಆಪರೇಷನ್ ಅನ್ನ ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ದಾಳಿಯಲ್ಲಿ ಏನು 30ಕ್ಕೂ ಹೆಚ್ಚು ಕಡೆ ದಾಳಿಯನ್ನು ನಡೆಸಿದ್ದಾರೆ. ಹಲವು ಕಡೆಯಿಂದ ಕಾರ್ಗಳನ್ನ ತರಿಸಿಕೊಳ್ಳಲಾಗಿದೆ ಮತ್ತು ಮಾಹಿತಿ ಸೋರಿಕೆ ಆಗ್ಬಹುದು ಅನ್ನೋ ಕಾರಣಕ್ಕಾಗಿ 90 ಕಾರುಗಳಿಗೆ ಮದುವೆ ಮನೆಗೆ ಹೋಗುವಂತೆ ಹೂವಿನ ಅಲಂಕಾರವನ್ನು ಮಾಡಿ ಸಿಂಗರಿಸಿಕೊಂಡು ಈ ಒಂದು ದಾಳಿಯನ್ನ, ಬಿಗ್ ರೇಡ್ ಅನ್ನ ನಡೆಸಿರುವಂತದ್ದು. ಇದರಲ್ಲಿ ಉದ್ಯಮಿಗಳು, ಬಿಲ್ಡರ್ಗಳ ಮನೆ ಮೇಲೂ ಕೂಡ ಈಗ ದಾಳಿ ನಡೆದಿದೆ. ದಾಳಿ ಮುಂದುವರೆದಿರುವಂತದ್ದು. ಬೆಂಗಳೂರು ಮತ್ತು ಬೆಂಗಳೂರಿನಲ್ಲಿ ಎಲ್ಲೆಲ್ಲೇ ಖಚಿತವಾಗಿ ಯಾವ್ಯಾವ ಕಡೆ ಆಗಿದೆ ಅಂತಕ್ಕಂಥ ಮಾಹಿತಿ ಇನ್ನೊಂದು ಕೆಲವು ಕ್ಷಣದಲ್ಲಿ ಸಿಗುತ್ತೆ ಪ್ರಮೋದ್.
ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ ವಿಕಾಸ್.